ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಭಾರತದ ರಾಷ್ಟ್ರಧ್ವಜದ ಪ್ರಬಂಧ ನೋಡ್ತಾ ಇದೀವಿ. ಹಾಗಾದ್ರೆ ಈ ಒಂದು ಪ್ರಬಂಧ ಅಂತ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡಿ ನಿಮಗೆ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಇಲ್ಲಿ ನೋಡಿ, ಪೀಠಿಕೆ, ವಿವರಣೆ, ಉಪಸಂಹಾರ ಅಂತ ನೋಡ್ತಾ ಹೋಗ್ತೇವೆ. ರೈಟ್, ಇಲ್ಲಿ ಈ ರೀತಿಯಾಗಿ ಬರೆದಾಗ ಪೂರ್ಣಾಂಕ ಬರೆಯೋದಿಲ್ಲ. ನೀವು ಅಚ್ಚುಕಟ್ಟಾದ ಅಕ್ಷರದೊಂದಿಗೆ, ಅಂದ್ರೆ ಸುಂದರ ಅಕ್ಷರದೊಂದಿಗೆ, ಪೂರ್ಣ ವಾಕ್ಯದೊಂದಿಗೆ ಬರೆದಾಗ ನೀವು ಅಂಕ ಪಡಲಿಕ್ಕೆ ಸಾಧ್ಯ ಮಕ್ಕಳೇ. ರೈಟ್, ಹಾಗಾದ್ರೆ ಪೀಠಿಕೆ ನೋಡಿ ಮಕ್ಕಳೇ, ಪ್ರತಿಯೊಂದು ದೇಶಕ್ಕೂ ತನ್ನದೇ ಆದ ಧ್ವಜವು ಗೌರವದ ಚಿಹ್ನೆಯಾಗಿರುತ್ತದೆ. ಭಾರತದ ಧ್ವಜವು ನಮ್ಮ ಇತಿಹಾಸ, ಸಂಸ್ಕೃತಿ ಮತ್ತು ದೇಶಭಕ್ತಿಯ ಸಂಕೇತವಾಗಿದೆ. ರಾಷ್ಟ್ರಧ್ವಜವನ್ನು ನಾವು ತ್ರಿವರ್ಣ ಧ್ವಜ, ತ್ರಿವರ್ಣ ಧ್ವಜ ಎಂದೂ ಸಹ ಕರೆಯುತ್ತೇವೆ. ಇದು ನಮ್ಮ ರಾಷ್ಟ್ರದ ಏಕತೆ, ಸ್ವಾತಂತ್ರ್ಯ ಮತ್ತು ಸಾಂಸ್ಕೃತಿಕ ವೈವಿಧ್ಯತೆಯನ್ನು ಪ್ರತಿಬಿಂಬಿಸುತ್ತದೆ ಅಂತಕ್ಕಂಥದ್ದಲ್ಲಿ ಪೀಠಿಗೆಯಲ್ಲಿ ನೋಡ್ತೇವೆ. ಅದಾನಂತರ ವಿವರಣೆ ನೋಡ್ತಾ ಹೋಗೋಣ. ಇಲ್ಲಿ ವಿಷಯ ವಿವರಣೆ ಅಥವಾ ವಿವರಣೆ ಅಂತ ಅಂದ್ರೂ ಒಂದೇನೆ. ಇಲ್ಲಿ ವಿವರಣೆ ನೋಡ್ತಾ ಹೋಗೋಣ. ಸ್ವಾತಂತ್ರ್ಯ, ಇಲ್ಲಿ ನೋಡಿ ಯಾವತ್ತು ಕೊಡಿ, ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ವಿವಿಧ ಧ್ವಜ ಧ್ವಜಗಳನ್ನು ಬಳಸಲಾಗಿತ್ತು. ಹತ್ತೊಂಬತ್ ನೂರ ಆರರಲ್ಲಿ ಸಿಸ್ಟರ್ ನಿವೇದಿತಾ ಅವರಿಂದ ವಂದೇ ಮಾತರಂ ಧ್ವಜವನ್ನು ಪರಿಚಯಿಸಲಾಯಿತು. ಹತ್ತೊಂಬತ್ ನೂರ ಇಪ್ಪತ್ತೊಂದರಲ್ಲಿ ಮಹಾತ್ಮ ಗಾಂಧೀಜಿಯವರ ಸಲಹೆಯಂತೆ ಪಿಂಗಳಿ ವೆಂಕಯ್ಯ ಎಂಬಾತ ಚರಕದೊಂದಿಗೆ ತ್ರಿವರ್ಣ ಧ್ವಜವನ್ನು ವಿನ್ಯಾಸಗೊಳಿಸಿದರು. ಹತ್ತೊಂಬತ್ ನೂರ ಮೂವತ್ತೊಂದರಲ್ಲಿ ಕಾಂಗ್ರೆಸ್ ಸಮಿತಿಯು ಈ ಧ್ವಜವನ್ನು ಒಪ್ಪಿಕೊಂಡಿತು. ಆದರೆ ಚರಖಾದ ಬದಲಿಗೆ ಅಶೋಕ ಚಕ್ರವನ್ನು ಸೇರಿಸಲಾಯಿತು. ಅಂತಿಮವಾಗಿ ಹತ್ತೊಂಬತ್ತು ನೂರ ನಲವತ್ತೇಳರ ಜುಲೈ ಇಪ್ಪತ್ತೆರಡರಂದು ಭಾರತದ ಸಂವಿಧಾನದ ಸಭೆಯು ತ್ರಿವರ್ಣ ಧ್ವಜವನ್ನು ರಾಷ್ಟ್ರಧ್ವಜವಾಗಿ ಅಂಗೀಕರಿಸಿತು ಅಂತಕ್ಕಂಥದ್ದು ನೋಡ್ಬೋದು. ನೆಕ್ಸ್ಟ್ ಇನ್ನೊಂದು ಪ್ಯಾರ ಇದೆ, ಇನ್ನೊಂದು ಪ್ಯಾರ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಭಾರತದ ಧ್ವಜವು ತ್ರಿವರ್ಣದಿಂದ ಕೂಡಿದೆ, ಅಂದ್ರೆ ಮೂರು ಬಣ್ಣಗಳಿಂದ ಕೂಡಿದೆ ಅಂತಕ್ಕಂಥದ್ದು. ಕೇಸರಿ ಬಣ್ಣ ಧೈರ್ಯ ಮತ್ತು ತ್ಯಾಗವನ್ನು, ಬಿಳಿ ಬಣ್ಣ ಸತ್ಯ ಮತ್ತು ಶಾಂತಿಯ ಪ್ರತೀಕ, ಹಸಿರು ಬಣ್ಣ ಪ್ರಕೃತಿ ಮತ್ತು ಬೆಳವಣಿಗೆಯ ಸಂಕೇತವಾಗಿದೆ. ಅಶೋಕ ಚಕ್ರ ಪ್ರಗತಿಯ ಮತ್ತು ಇದು ಧರ್ಮ ಚಕ್ರವೂ ಹೌದು. ಧ್ವಜವನ್ನು ಯಾವಾಗಲೂ ಗೌರವದಿಂದ ಬಳಸಬೇಕು, ಸರಿಯಾದ ದಿಕ್ಕಿನಲ್ಲಿ ಹಾರಿಸಬೇಕು. ಖಾಸಗಿ ವ್ಯಕ್ತಿಗಳು, ಸಂಸ್ಥೆಗಳು, ಸಂಸ್ಥೆಗಳ ಮತ್ತು ಸರ್ಕಾರಿ ಸಂಸ್ಥೆಗಳು ಧ್ವಜವನ್ನು ನಿಯಮಾನುಸಾರ ಬಳಸಬೇಕು. ಇದು ದೇಶವನ್ನು ಸತತವಾಗಿ ಮುನ್ನಡೆಸುವ ಆಕಾಂಕ್ಷೆಯನ್ನು ಪ್ರತಿಬಿಂಬಿಸುತ್ತದೆ ಅಂತಕ್ಕಂಥದ್ದು ನೋಡಬಹುದು. ಅದ ನಂತರ ಇಲ್ಲಿ ಉಪಸಂಹಾರ ನೋಡಿ ಮಕ್ಕಳೇ, ಭಾರತದ ಧ್ವಜವು ನಮ್ಮ ರಾಷ್ಟ್ರದ ಗೌರವ, ಏಕತೆ ಮತ್ತು ತ್ಯಾಗದ ಸಂಕೇತವಾಗಿದೆ. ನಾವು ಧ್ವಜವನ್ನು ಗೌರವದಿಂದ ನೋಡಿಕೊಳ್ಬೇಕು ಮತ್ತು ಯಾವತ್ತೂ ಅದರ ಮಾನ ಮರ್ಯಾದೆ ಕಾಪಾಡಬೇಕು. ಅದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಅಂತಕ್ಕಂಥದ್ದು ಇಲ್ಲಿ ಉಪಸಂಹಾರದಲ್ಲಿ ನಿಮಗಾಗಿರ್ತಕ್ಕಂಥ ಅಭಿಪ್ರಾಯ ತಿಳಿಸಬಹುದು ಮಕ್ಕಳೇ. ನಾ ಇದರಲ್ಲಿ ತಿಳಿಸಿದ್ದೀನಿ, ಓಕೆನಾ? ರೈಟ್. ಹಾಗಾದ್ರೆ ಈ ಎಲ್ಲ ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.